ಗುಬ್ಬಿ ಮತ್ತು ಕವಿತೆ. ಕವಿತೆಯೊಂದನ್ನು ಹೆಣೆಯುತ್ತಿದೆ ಗುಬ್ಬಿ, ಯಾರದೋ ಮನೆಮಾಡು, ಎಲ್ಲೋ ಹೊತ್ತು ತಂದ ನಾರಿನ ಸೂಡು, ಅದೆಷ್ಟು ಜತನ ಬದುಕು ಕಟ್ಟುವುದು. ಕವಿತೆಯೊಂದನ್ನು ಕಟ್ಟುತ್ತಿದೆ ಗುಬ್ಬಿ, ಮಕ್ಕಳು ಮರಿ ಆಡಿ ಬೆಳೆಯಲು. ಕವಿತೆಯೊಂದನ್ನು ಕಟ್ಟುತ್ತಿದೆ ಗುಬ್ಬಿ, ಮಕ್ಕಳು ಮರಿ ಆಡಿ ಬೆಳೆಯಲು, ಗುಡ್ಡ ಗವಿ ಹಾಡಿ ಬೆಳಗಲು, ಅದೆಷ್ಟು ಧಾವತಿ ರೂಪಕಗಳನ್ನು ಎಕ್ಕಿ ತರುವುದು. ಕವಿತೆಯೊಂದನ್ನು ಚಂದ ಬದುಕಿದೆ ಗುಬ್ಬಿ, ಜೀವಕ್ಕೆ ಜೀವ ಗುಟುಕು ಕೊಟ್ಟು ಮಂದಿರ ಮಿನಾರುಗಳ ಗೊಡವೆಯ ಬಿಟ್ಟು ಅದೆಷ್ಟು ಸಲೀಸು ರೆಕ್ಕೆ ಬಿಚ್ಚಿ ಹಾರುವುದು. ಕವಿತೆಯೊಂದು ಕಟ್ಟಿದ ಮೇಲೆ ನಿರ್ಮೋಹಿ ಗುಬ್ಬಿ ಯಾವಾಗ ಬೇಕಾದರೂ ಮರ ಉರುಳಬಹುದು, ಮನೆಯನ್ನು ಫರ್ಮಾನಿನ ಬುಲ್ಡೋಜರ್ ಕೆಡವಬಹುದು, ಅದೆಷ್ಟು ನಿರ್ಲಿಪ್ತ ನಾಳೆಯ ಕನಸು ಮರೆಯುವುದು. ಕವಿತೆಯೊಂದು ಕಟ್ಟಿದ ಮೇಲೆ ನಿರ್ಮೋಹಿ ಗುಬ್ಬಿ ಯಾವಾಗ ಬೇಕಾದರೂ ಮರ ಉರುಳಬಹುದು, ಮನೆಯನ್ನು ಫರ್ಮಾನಿನ ಬುಲ್ಡೋಜರ್ ಕೆಡವಬಹುದು, ಅದೆಷ್ಟು ನಿರ್ಲಿಪ್ತ ನಾಳೆಯ ಕನಸು ಮರೆಯುವುದು. ಇದಾಗಿತ್ತು ಸೃಷ್ಟಿ ಸಿಂಚನದ ಕನ್ನಡ ಕವಿತೆ.